ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತೊಗೊಳ್ತೀವಿ ಎಫ್ ಐ ಆರ್ ಮಾಡ್ತೀವಿ ತನಿಖೆ ಮಾಡ್ತೀವಿ ಅದರಲ್ಲಿ ಏನಾದರೂ ಸತ್ಯಾಂಶಗಳು ಕಂಡು ಬಂದರೆ ಕಾನೂನು ಪ್ರಕಾರ ಕ್ರಮ ತೊಗೊಳ್ತೀವಿ ಇಷ್ಟೇ ನಾವು ಮಾಡ್ತಾ ಇರೋದು ನಾವು ಯಾರ ಮೇಲೂ ಕೂಡ ಸ್ಟೇ ಸೇಡಿನ ರಾಜಕಾರಣ ಮಾಡ್ತೀವಿ ಇನ್ನೂ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ಅವರು ರಾಜಕಾರಣ ಮಾಡಿ ಇದನ್ನು ಹೌದಲ್ಲ ಪೊಲೀಸಿಗೆ ತನಿಖೆ ಕೊಟ್ಟಿದ್ದೀರಿ ಲೋಕಾಯುಕ್ತಕ್ಕೆ ತನಿಖೆ ಕೊಟ್ಟಿದ್ದೀರಿ ಅಂದ ಮೇಲೆ ಅದು ತನಿಖೆ ಆಗೋವರೆಗೂ ಕಾಯಬೇಕಲ್ವಾ ರಾಜಕಾರಣ ಮಾಡೋದು ಅವರು ಮಾಡ್ತಾ ಇದ್ದಾರಾ ನಾವು ಮಾಡ್ತಾಯಿದ್ದೀವ ಸರ್ ಕಳೆದ ತಿಂಗಳು ಫ್ಲೈಓವರ್ ಅವಘ ತಮ್ಮ ಎ ಎಸ್ ಐ ಒಬ್ಬರು ಸರ್ ಹತ್ತೊಂಬತ್ತು ಜನರ ಮೇಲೆ ಎಫ್ಐಆರ್ ಆಗುತ್ತೆ ಹನ್ನೆರಡು ಜನರು ಮಾತ್ರ ಬಂದಿದೆ ಸರ್ ಇಲ್ಲಿವರೆಗೆ ನಾವು ವಿಚಾರ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ ಅದು ನನ್ ಇಲ್ಲ ಅದು ವಿಚಾರ ಮಾಡ್ತೀನಿ ಅಕ್ಕಿ ಒತ್ತಡ ಇದೆ ಸರ್ ಇದ್ರ ಮೇಲೆ ಗೊತ್ತಿಲ್ಲಪ್ಪ ನನ್ಗೆ ಅಂದ್ರೆ ನೀವು ಮತ್ತೆ ಏನ್ ಹೇಳ್ತೀರಿ ಸರ್ ನನಗೆ ಅದು ವಿಷಯ ಗೊತ್ತಿಲ್ಲ ಅದನ್ನ ವಿಚಾರ ಮಾಡೋಣ ಹಂಗೇನಾದ್ರು ಆ ರೀತಿ ಸೆಲೆಕ್ಟಿವ್ ಆಗಿ ಮಾಡಿದ್ರೆ ಅದನ್ನ ವಿಚಾರ ಮಾಡಿ ಸೂಚನೆ ಕೊಡ್ತೀನಿ ಸಂಬಂಧಪಟ್ಟಂತೆ ಬಿಜೆಪಿ ದೊಡ್ಡ ರ್ಯಾಲಿ ಮಾಡ್ಲಿಕ್ಕೆ ಎರಡನೇ ಹಂತದ ಹೋರಾಟ ಮಾಡ್ಲಿಕ್ಕೆ ಪ್ರತಿಪಕ್ಷದವರು ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು ಕೊಡಬೇಕು ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಬೇಕು ಅದು ಅವರ ರೋಲ್ ಅದು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನಾತ್ಮಕವಾಗಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ ಏನು ಅಂತ ಹೇಳಿದರೆ ಸರ್ಕಾರವನ್ನು ತಪ್ಪು ಮಾಡಿದರೆ ಅವ್ರನ್ನ ಸರಿದಾರಿಗೆ ಹೋಗೋದಕ್ಕೆ ನನಗೆ ಸಲಹೆ ಸೂಚನೆ ಕೊಡಬೇಕು ನಮ್ಗೆ ಸ ಇದಕ್ಕೆ ಸರ್ಕಾರಕ್ಕೆ ಅಂತ ಇದೆ ಅದನ್ನು ಮೀರಿ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ಮೂಢ ಹಗರಣದಲ್ಲಿ ಈಗಾಗಲೇ ಕೋರ್ಟ್ನಿಂದ ತನಿಖೆಗೆ ಆದೇಶ ಮಾಡಿದ್ದಾರೆ ತನಿಖೆ ಪ್ರಾರಂಭ ಆಗಿದೆ ಈ ಮಧ್ಯದಲ್ಲಿ ಇಡಿ ಅವರು ಕೂಡ ಅವರು ಕೂಡ ನೋಟಿಸ್ ಕೊಟ್ಕೊಂಡಿದ್ದಾರೆ ಇದನ್ನು ದೊಡ್ಡದಾಗಿ ನಾವು ರಾಜಕಾರಣಕ್ಕೆ ಉಪಯೋಗಿಸ್ತೇವೆ ಅಂತೇಳಿ ಅವರು ಉಪಯೋಗಿಸೋದಾದರೆ ನಾವೇನು ನಾವು ರಾಜಕಾರಣ ಮಾಡೋಕ್ಕೆ ಬರೋದಲ್ವಾ ಕಾಂಗ್ರೆಸ್ಸಿಗೆ ರಾಜಕಾರಣ ಹೇಳ್ಕೊಡ್ಬೇಕಾ ಇವರು ನಾವು ರಾಜಕಾರಣ ಮಾಡ್ತೀವಿ ಇಲ್ಲಿನ ಒಂದು ಈ ವಿಷಯವನ್ನ ಪ್ರಧಾನಮಂತ್ರಿಗಳು ಅವರ ಚುನಾವಣಾ ಭಾಷಣದಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಏನು ಅದು ರಾಜಕಾರಣ ಅಲ್ಲದೆ ಮತ್ತೇನಿದೆ ಹಾಗಾಗಿ ನಾವು ರಾಜಕಾರಣ ಮಾಡ್ತೇವೆ ಅದಕ್ಕೆ ಪ್ರತ್ಯುತ್ತರ ಕೊಡ್ತೇವೆ ಸರ್ಕಾರ ಸಮರ್ಥವಾಗಿದೆ ನಾನು ಕಾಂಗ್ರೆಸ್ ಪಕ್ಷ ಸಮರ್ಥವಾಗಿದೆ ಪ್ರತ್ಯುತ್ತರ ಕೊಡ್ತೇವೆ ವಿಚಾರಕ್ಕೆ ಅಶೋಕ್ ಅವರು ನಾನು ರಾಜೀನಾಮೆ ಕೊಡಕ್ಕೆ ಸಿದ್ಧ ಇದ್ದೀನಿ ರಾಜೀನಾಮೆ ಮಾಡ್ ಕೊಡ್ಲಿ ಅಲ್ಲ